ಸಮುದ್ರದೊಳಗೆ ಶ್ರೀರಾಮ ಸೇತುವೆ ಪತ್ತೆ, ವಿಡಿಯೋ ವೈರಲ್. ಈ ಸೇತುವೆ ಪರೀಕ್ಷೆಗೆ ಸಮುದ್ರಕ್ಕೆ ಧುಮುಕಿದ ತಜ್ಞರಿಗೆ ಕಾದಿತ್ತು ಶಾಕ್. ನಿಜಕ್ಕೂ ಇದು ರಾಮಾಯಣದ ಸೇತುವೆನಾ? ಇಲ್ಲಿ ಸಿಕ್ಕ ಕುರುಹುಗಳು ಏನೇನು? ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನಿಜಕ್ಕೂ ರಾಮ ಸೇತುವೆ ಇತ್ತಾ, ಇಲ್ಲ ಇದು ಕಾಲ್ಪನಿಕವಾ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ಜೊತೆಗೆ ನೀವೇನಾದರೂ ಪ್ರಭು ಶ್ರೀರಾಮನ ಭಕ್ತರಾಗಿದ್ರೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ. ಜೊತೆಗೆ ಈ ವಿಡಿಯೋ ನೋಡ್ತಾ ಇರುವ ಬಹಳಷ್ಟು ಮಂದಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ಇದರಿಂದ ನಾವು ಹಾಕುವ ವಿಡಿಯೋ ಮೊದಲು ನಿಮಗೆ ತಲುಪತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸಂಭ್ರಮ್. ಇವತ್ತು ನಾವು ಒಂದು ರಹಸ್ಯಮಯ ಮತ್ತು ಚರ್ಚೆಗೆ ಗುರಿಯಾದ ವಿಷಯದ ಬಗ್ಗೆ ಹೇಳ್ತಾ ಇದ್ದೀವಿ. ಇದು ಬೇರೆ ಏನೂ ಅಲ್ಲ, ರಾಮ ಸೇತುವೆ. ಈ ರಾಮ ಸೇತುವೆ ಸಮುದ್ರದೊಳಗೆ ಇದೆಯಂತ ಹೇಳಲಾಗ್ತಾಗಿದೆ. ಆದರೆ ಇದು ನಿಜಾನಾ ಸುಳ್ಳ? ರಾಮ ಸೇತುವೆ ಅನ್ನೋದು ಒಂದು ಪುರಾಣದ ಕಥೆಯ, ಇಲ್ಲ ನಿಜವಾಗಲೂ ಇಂತಹ ಒಂದು ಸೇತುವೆ ಇದೆಯಾ? ಕೆಲವರು ಇದನ್ನ ಶ್ರೀರಾಮನ ವಾನರ ಸೇನೆ ಕಟ್ಟಿದ ಸೇತುವೆ ಅಂತ ನಂಬ್ತಾರೆ. ಇನ್ನು ಕೆಲವರು ಇದು ಕೇವಲ ನೈಸರ್ಗಿಕ ರಚನೆಯಂತ ಹೇಳ್ತಾರೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸ್ಕೂಬಾ ಡೈವ್ಗಳು ರಾಮ ಸೇತುವೆಯನ್ನ ಸಮುದ್ರದೊಳಗೆ ತೋರಿಸಿದ್ದಾರೆ ಅಂತ ವಿಡಿಯೋಗಳು ವೈರಲ್ ಆಗ್ತಾಗಿದೆ. ಆದರೆ ಇದರ ಹಿಂದಿನ ಸತ್ಯಾಸತ್ಯತೆ ಏನು? ಈ ವಿಡಿಯೋಗಳು ನಿಜವಾ ಇಲ್ಲ ಕೃತಕವಾಗಿ ಮಾಡಲಾಗಿದೆಯಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕೋಕೆ ನಾವು ಈ ವಿಡಿಯೋದಲ್ಲಿ ಒಂದು ಆಳವಾದ ಜರ್ನಿ ಶುರು ಮಾಡ್ತೀವಿ. ಆದ್ದರಿಂದ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲಿಗೆ ರಾಮ ಸೇತುವೆ ಅಂತಂದ್ರೆ ಏನು ಅಂತ ಕ್ವಿಕ್ ಆಗಿ ಹೇಳ್ಬಿಡ್ತೀವಿ ಕೇಳಿ. ರಾಮ ಸೇತುವೆ ಇದನ್ನೇ ಆಡಮ್ಸ್ ಬ್ರಿಡ್ಜ್ ಅಥವಾ ನಳ ಸೇತು ಅಂತಲೂ ಕರೆಯಲಾಗತ್ತೆ. ಇದು ಭಾರತದ ತಮಿಳುನಾಡಿನ ರಾಮೇಶ್ವರಂ ದ್ವೀಪ ಮತ್ತು ಶ್ರೀಲಂಕಾದ ಮನ್ನಾರ್ ದ್ವೀಪದ ನಡುವೆ ಇರುವ ಒಂದು ಸರಪಳಿಯಂತಹ ರಚನೆ. ಈ ರಚನೆ ಸುಮಾರು ನಲವತ್ತೆಂಟು ಕಿಲೋಮೀಟರ್ ಉದ್ದ ಇದೆ ಮತ್ತು ಗಲ್ಫ್ ಆಫ್ ಮನ್ನಾರ್ ಹಾಗೂ ಪಾಕ್ ಸ್ಟ್ರೈಟ್ನ ಮಧ್ಯ ಆಗಿದೆ. ಈ ಸೇತುವೆ ಸಮುದ್ರದಲ್ಲಿ ಚಿಕ್ಕ ಚಿಕ್ಕ ದ್ವೀಪಗಳು ಮತ್ತು ಶಿಲಾಮಯ ರಚನೆಗಳು ಸರಣಿಯಾಗಿದ್ದು, ಇದರ ಸಮುದ್ರದ ಆಳ ಕೇವಲ ಒಂದರಿಂದ ಮೂರು ಮೀಟರ್ ಇರುತ್ತೆ. ಈ ಕಾರಣದಿಂದಾಗಿಯೇ ದೊಡ್ಡ ಹಡಗುಗಳು ಇಲ್ಲಿ ಸಂಚರಿಸಲು ಸಾಧ್ಯವೇ ಇಲ್ಲ. ಇನ್ನು ಪುರಾಣದ ಪ್ರಕಾರ ರಾಮಾಯಣದಲ್ಲಿ ಶ್ರೀರಾಮ ತನ್ನ ಪತ್ನಿ ಸೀತೆಯನ್ನ ರಾವಣನಿಂದ ರಕ್ಷಿಸಲು ಶ್ರೀಲಂಕಾಗೆ ಹೋಗಬೇಕಾಗಿತ್ತು. ಆಗ ಅವನ ವಾನರ ಸೇನೆ, ವಿಶೇಷವಾಗಿ ನಳ ಮತ್ತು ನೀಲ ಅನ್ನೋ ವಾನರರು ಈ ಸೇತುವೆಯನ್ನ ಕಟ್ಟಿದ್ರು ಅಂತ ಹೇಳಲಾಗತ್ತೆ. ಈ ಕತೆ ಭಾರತೀಯ ಸಂಸ್ಕೃತದಲ್ಲಿ ತುಂಬಾ ಆಳವಾಗಿ ಬೇರೂರಿದೆ. ಆದರೆ ಇದು ಕೇವಲ ಪೌರಾಣಿಕ ಕಥೆಯೇ ಇರಬಹುದು ಅಂತ ಕೆಲವರು ಭಾವಿಸಿದ್ದಾರೆ. ಇನ್ನೊಂದು ಕಡೆ ಭೂವಿಜ್ಞಾನಿಗಳ ಪ್ರಕಾರ ಇದು ಒಂದು ನೈಸರ್ಗಿಕ ರಚನೆಯಾಗಿರಬಹುದು. ಇದು ಸಣ್ಣದಾಗಿರುವಂತಹ ಕಲ್ಲುಗಳು ಮತ್ತು ಮರಳು, ಇಟ್ಟಿಗೆ ಸೇರಿದಂತೆ ರೂಪುಗೊಂಡಿರಬಹುದು ಅಂತ ಹೇಳಲಾಗತ್ತೆ. ಇತಿಹಾಸದಲ್ಲಿ ಈ ಸೇತುವೆ ಬಗ್ಗೆ ಉಲ್ಲೇಖ ಆಗಿದೆ. ಒಂಬತ್ತನೇ ಶತಮಾನದಲ್ಲಿ ಪರ್ಷಿಯನ್ ನಾವಿಕರು ಇದನ್ನ ಸೇತು ಬಂಧೈ ಅಂದ್ರೆ ಸಮುದ್ರದ ಸೇತು ಅಂತ ಕರೆದಿದ್ದಾರೆ. ರಾಮೇಶ್ವರಂ ದೇವಾಲಯದ ದಾಖಲೆಗಳ ಪ್ರಕಾರ ಸಾವಿರದ ನಾನ್ನೂರ ಎಂಬತ್ತರಲ್ಲಿ ಒಂದು ದೊಡ್ಡ ಚಂಡಮಾರುತದಿಂದಾಗಿ ಈ ಸೇತುವೆ ಸಂಪೂರ್ಣವಾಗಿ ಸಮುದ್ರದೊಳಗೆ ಮುಳುಗಿ ಹೋಯಿತು ಅಂತ ಹೇಳಲಾಗಿದೆ. ಆದರೆ ಇದು ನಿಜವಾಗಿಯೂ ಇದೆಯಾ? ಇದರ ಹಿಂದಿನ ಸತ್ಯಾಸತ್ಯತೆ ಏನು? ಇದನ್ನ ಈಗ ಆಳವಾಗಿ ನೋಡೋಣ. ರಾಮ ಸೇತುವೆ ನಿಜವಾಗಲೂ ಇದೆಯಾ ಅನ್ನೋ ಪ್ರಶ್ನೆ ಬಂದಾಗ ಇದಕ್ಕೆ ಎರಡು ದೃಷ್ಟಿಕೋನಗಳು ಇದೆ. ಒಂದು ನಂಬಿಕೆಯ ಆಧಾರದ ಮೇಲೆ, ಇನ್ನೊಂದು ವೈಜ್ಞಾನಿಕ ಆಧಾರದ ಮೇಲೆ. ಮೊದಲು ಇದು ಇದೆ, ಅದಕ್ಕೆ ಯಾವುದೇ ಸಂಶಯವಿಲ್ಲ. ರಾಮ ಸೇತು ಒಂದು ಭೌಗೋಳಿಕ ರಚನೆಯಾಗಿ ಭಾರತ ಮತ್ತು ಶ್ರೀಲಂಕಾ ನಡುವೆ ಇರುವುದು ಸ್ಯಾಟಲೈಟ್ ಚಿತ್ರಗಳಲ್ಲಿ ಸ್ಪಷ್ಟವಾಗಿ ಕಾಣಸಿಗತ್ತೆ. ಆದರೆ ಇದು ಮಾನವ ನಿರ್ಮಿತವಾ ಇಲ್ಲ ನೈಸರ್ಗಿಕವಾ ಅನ್ನೋದು ದೊಡ್ಡ ಚರ್ಚೆಗೆ ವಿಷಯವಾಗಿದೆ. ಪುರಾಣದ ಪ್ರಕಾರ ರಾಮಾಯಣದಲ್ಲಿ ಈ ಸೇತುವೆಯನ್ನ ಶ್ರೀರಾಮನ ಸೇನೆ ಕಟ್ಟಿತು. ಈ ಕಥೆಯನ್ನ ಭಾರತದ ಕೋಟ್ಯಾಂತರ ಜನರು ಇಂದಿಗೂ ನಂಬುತ್ತಾರೆ. ರಾಮೇಶ್ವರಂನಲ್ಲಿ ಇರುವಂತಹ ತೇಲುವ ಕಲ್ಲುಗಳು ಈ ಸೇತುವೆಗೆ ಸಂಬಂಧಿಸಿದವು ಅಂತ ಜನ ಹೇಳ್ತಾರೆ. ಇಲ್ಲಿರೋ ಕಲ್ಲುಗಳು ನೀರಲ್ಲಿ ತೇಲುತ್ತವೆ. ಇದು ಒಂದು ಅಸಾಮಾನ್ಯ ವಿದ್ಯಮಾನ. ಕೆಲವರು ಇದನ್ನ ಪುರಾಣದ ಸತ್ಯಕ್ಕೆ ಸಾಕ್ಷಿ ಅಂತ ಹೇಳಿ ಭಾವಿಸ್ತಾರೆ. ಆದರೆ ವಿಜ್ಞಾನಿಗಳು ಇದಕ್ಕೆ ಬೇರೆ ವಿವರಣೆಯನ್ನೇ ಕೊಡ್ತಾರೆ. ಈ ತೇಲುವ ಕಲ್ಲುಗಳು ಫ್ಯೂಮೀಸ್ ಕಲ್ಲುಗಳಾಗಿರಬಹುದು ಅಂತ ಹೇಳ್ತಾರೆ. ಇದು ಗಾಳಿಯ ಗುಳ್ಳೆಗಳಿಂದ ಕೂಡಿದ ಸಣ್ಣದಾದಂತಹ ಕಲ್ಲುಗಳು, ಆದ್ದರಿಂದ ಇವು ನೀರಲ್ಲಿ ತೇಲತ್ವೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ವೈಜ್ಞಾನಿಕವಾಗಿ ರಾಮ ಸೇತು ಒಂದು ನೈಸರ್ಗಿಕ ರಚನೆಯಂತ ಹೆಚ್ಚಿನ ಭೂವಿಜ್ಞಾನಿಗಳು ಹೇಳ್ತಾರೆ. ಇದು ಸುಣ್ಣದ ಕಲ್ಲುಗಳು ಮತ್ತು ಮರಳಿನ ಶೇಖರಣೆಯಿಂದ ರೂಪುಗೊಂಡಿರಬಹುದು. ಭೂಗರ್ಭ ಚಲನಗಳು ಮತ್ತು ಸಮುದ್ರದ ಮಟ್ಟದ ಬದಲಾವಣೆಗಳಿಂದಾಗಿ ಈ ರಚನೆ ಉಂಟಾಗಿರಬಹುದು ಅಂತ ವಾದಿಸ್ತಾರೆ. ಇಸ್ರೋ ಮತ್ತು ನಾಸಾ ಸಂಸ್ಥೆಗಳು ಈ ಸೇತುವೆಯ ಸ್ಯಾಟಲೈಟ್ ಚಿತ್ರಗಳನ್ನು ತೆಗೆದಿದ್ದು, ಇದು ಒಂದು ನಿರಂತರ ರಚನೆಯಾಗಿ ರೂಪುಗೊಂಡಿದೆ, ತಲೈ ಮನ್ನಾರ್ನವರೆಗೆ ಹೋಗುತ್ತವೆ ಅಂತ ತೋರಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಸ್ರೋ ಒಂದು ಸಂಪೂರ್ಣ ಅಂಡರ್ ಸಿ ಮ್ಯಾಪ್ ಬಿಡುಗಡೆ ಮಾಡಿತು. ಇದರಲ್ಲಿ ಈ ಸೇತುವೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಎಂಟು ಪ್ರತಿಶತದಷ್ಟು ಸಮುದ್ರದೊಳಗೆ ಮುಳುಗಿ ಹೋಗಿದೆ ಅಂತ ತಿಳಿಸಿದೆ. ಆದರೆ ಇದು ಮಾನವ ನಿರ್ಮಿತ ಅಂತ ಯಾವುದೇ ದೃಢ ಪುರಾವೆ ಇನ್ನೂವರೆಗೂ ಸಿಕ್ಕಿಲ್ಲ. ಹೀಗಾಗಿ ರಾಮ ಸೇತುವೆ ಇದೆ ಅನ್ನೋದು ನಿಜ. ಆದರೆ ಇದು ಶ್ರೀರಾಮನಿಂದ ಕಟ್ಟಲ್ಪಟ್ಟಿದೆಯಾ ಅಥವಾ ಇನ್ನೂ ಸಾಬೀತಾಗಿಲ್ಲ. ಈ ಬಗ್ಗೆ ನಿಮಗೇನನ್ಸತ್ತೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ಕಡೆ ಈಗ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ತುಂಬಾನೇ ವೈರಲ್ ಆಗ್ತಾ ಇದೆ. ಈ ವಿಡಿಯೋದಲ್ಲಿ ಸ್ಕೂಬಾ ಡೈವ್ಗಳು ಸಮುದ್ರದೊಳಗೆ ರಾಮ ಸೇತುವೆಯನ್ನ ತೋರಿಸಿದ್ದಾರೆ ಅಂತ ಹೇಳಲಾಗಿದೆ. ಈ ದೃಶ್ಯಗಳು ತುಂಬಾ ಆಕರ್ಷಕವಾಗಿದೆ. ಸಮುದ್ರದ ಆಳದಲ್ಲಿ ಒಂದು ಸೇತುವೆಯಿಂದ ರಚನೆ, ಕಲ್ಲುಗಳ ಸಾಲು ಮತ್ತು ಇದನ್ನ ನೋಡಿದ್ರೆ ಯಾರಿಗಾದ್ರೂ ಇದು ನಿಜ ಅಂತ ಅನ್ಸತ್ತೆ. ಆದ್ರೆ ಈ ವಿಡಿಯೋಗಳು ನಿಜವಾದದ್ದಲ್ಲ, ಬದಲಿಗೆ ಎಐ ಮೂಲಕ ಸೃಷ್ಟಿ ಮಾಡಲಾಗಿದೆ. ಇನ್ನು ವೈಜ್ಞಾನಿಕವಾಗಿ ಹೇಳೋದಾದ್ರೆ ರಾಮ ಸೇತುವೆಯನ್ನ ಸ್ಕೂಬಾ ಡೈವಿಂಗ್ ಮೂಲಕ ಪತ್ತೆ ಮಾಡದ ಯಾವುದೇ ಅಧಿಕೃತ ವರದಿಯಿಲ್ಲ. ಇಸ್ರೋ ಮತ್ತು ನಾಸಾ ಸಂಶೋಧನೆಗಳು ಸ್ಯಾಟಲೈಟ್ ಚಿತ್ರಗಳ ಮೂಲಕ ಮಾತ್ರ ಈ ರಚನೆಯನ್ನ ತೋರಿಸಿವೆ. ಸಮುದ್ರದ ಆಳದಲ್ಲಿ ಇಂತಹ ಸೃಷ್ಟಿ ದೃಶ್ಯ ತೆಗೆಯೋಗಕ್ಕೆ ಇನ್ನುವರೆಗೂ ಯಾವುದೇ ತಂಡ ಮುಂದಾಗಿಲ್ಲ. ಹಾಗಾಗಿ ಈ ವೈರಲ್ ಆಗಿರುವಂತಹ ವಿಡಿಯೋ ಸತ್ಯವಲ್ಲ, ಬದಲಿಗೆ ಇದೊಂದು ಕೃತಕ ರಚನೆ. ಇದರ ಬಗ್ಗೆ ನಿಮಗೇನನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ರಾಮ ಸೇತುವೆಯ ಬಗ್ಗೆ ವೈಜ್ಞಾನಿಕ ಸಂಶೋಧನೆಗಳು ಏನ್ ಹೇಳುತ್ತೆ ಅಂತ ನೋಡೋಣ.
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತದ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಓಷಿಯನ್ಗ್ರಫಿ ಒಂದು ಅಂಡರ್ ವಾಟರ್ ಸಂಶೋಧನೆಯನ್ನ ಮಾಡುತ್ತೆ. ಈ ಯೋಜನೆಯ ಉದ್ದೇಶ ಏನಂತಂದ್ರೆ ರಾಮ ಸೇತುವೆಯ ರಚನೆಯ ಪ್ರಕ್ರಿಯೆ ಮತ್ತು ಅದರ ವಯಸ್ಸನ್ನ ತಿಳಿಯೋದು. ಸಿಂಧೂ ಸಾಧನ ಎಂಬ ಸಂಶೋಧನಾ ಹಡಗು ಬಳಸಿ ಮೂವತ್ತೈದರಿಂದ ನಲವತ್ತು ಮೀಟರ್ ಆಳದಲ್ಲಿ ಮಾದರಿಗಳನ್ನು ಸಂಗ್ರಹಿಸೋದಕ್ಕೆ ಯೋಜನೆಯನ್ನ ರೂಪಿಸಲಾಗಿತ್ತು. ಆದರೆ ಈ ಯೋಜನೆ ಇನ್ನೂ ಪೂರ್ಣಗೊಂಡಿಲ್ಲ. ಹಾಗಾಗಿ ಇದರ ಫಲಿತಾಂಶಗಳು ಇನ್ನೂ ಲಭ್ಯವಾಗಿಲ್ಲ. ಇನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಇಸ್ರೋ ಮತ್ತು ನಾಸಾ ಸಹಯೋಗದಲ್ಲಿ ರಾಮ ಸೇತುವೆಯ ಮೊದಲ ಸಂಪೂರ್ಣ ಅಂಡರ್ ಸಿ ಮ್ಯಾಪ್ ಬಿಡುಗಡೆ ಮಾಡಿತು. ಈ ಮ್ಯಾಪ್ನ ಪ್ರಕಾರ ಈ ಸೇತುವೆ ಇಪ್ಪತ್ತೊಂಬತ್ತು ಕಿಲೋಮೀಟರ್ ಉದ್ದವಿದ್ದು ಸಮುದ್ರದ ತಳದಿಂದ ಎಂಟು ಮೀಟರ್ ಎತ್ತರದಲ್ಲಿದೆ. ಇದರ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಎಂಟು ಶೇಕಡ ಭಾಗ ಸಮುದ್ರದೊಳಗೆ ಮುಳುಗಿ ಹೋಗಿದೆ. ಈ ಸಂಶೋಧನೆಯಲ್ಲಿ ಹನ್ನೊಂದು ಚಿಕ್ಕ ಚಾನಲ್ಗಳು ಕಂಡುಬಂದಿವೆ. ಇವು ಗಲ್ಫ್ ಆಫ್ ಮನ್ನಾರ್ ಮತ್ತು ಪಾಕ್ ಸ್ಟ್ರೇಟ್ ನಡುವೆ ನೀರು ಹರಿಯಲು ಸಹಾಯ ಮಾಡುತ್ತವೆ. ಇದು ಸೇತುವೆಗಳನ್ನು ತರಂಗಗಳಿಂದ ರಕ್ಷಿಸುತ್ತೆ ಅಂತ ಸಂಶೋಧಕರು ಹೇಳಿದ್ದಾರೆ. ಈ ರಚನೆ ಸುಮಾರು ಏಳು ಸಾವಿರದಿಂದ ಹದಿನೆಂಟು ಸಾವಿರ ವರ್ಷಗಳ ಹಿಂದೆ ರೂಪುಗೊಂಡಿರಬಹುದು. ಕೆಲವು ಕಾರ್ಬನ್ ಡೇಟಿಂಗ್ ಪರೀಕ್ಷೆಗಳಲ್ಲಿ ಇದರ ಸುತ್ತಮುತ್ತಲಿನ ಮರಳು ಮತ್ತು ಪಪ್ಪಳಗಳ ಕಲ್ಲುಗಳನ್ನು ಐದು ಸಾವಿರದಿಂದ ಎಂಟು ಸಾವಿರ ವರ್ಷಗಳ ಹಳೆಯದು ಅಂತ ತೋರಿಸಿದೆ. ಆದರೆ ಇದು ಮಾನವ ನಿರ್ಮಿತ ಅಂತ ಸಾಬೀತು ಮಾಡೋ ಯಾವುದೇ ಪುರಾವೆಗಳು ಇಲ್ಲ. ಎರಡು ಸಾವಿರದ ಏಳರಲ್ಲಿ Archaeological Survey of India Supreme ಕೋರ್ಟ್ಗೆ ಇದು ನೈಸರ್ಗಿಕ ರಚನೆ ಅಂತ ಹೇಳಿತ್ತು. ಆದರೆ ಈ ಹೇಳಿಕೆಗೆ ವಿರೋಧ ವ್ಯಕ್ತವಾಗಿ ಆನಂತರ ಇದನ್ನ ಹಿಂಪಡೆಯಲಾಯಿತು. ಕೆಲವು ಸಂಶೋಧಕರು ಈ ಸೇತುವೆ ಒಂದು ಕಾಲದಲ್ಲಿ ಭಾರತ ಮತ್ತು ಶ್ರೀಲಂಕಾವನ್ನ ಒಡೆಯುವ ಅಂದ್ರೆ ಭೂಮಾರ್ಗವಾಗಿತ್ತು ಅಂತ ಹೇಳಲಾಗತ್ತೆ. ಸಮುದ್ರ ಮಟ್ಟ ಏರಿದಾಗ ಇದು ಮುಳುಗಿರಬಹುದು. ಆದರೆ ಇದನ್ನ ಶ್ರೀರಾಮ ಕಟ್ಟಿದ ಅಂತ ದೃಢೀಪಡಿಸೋದಕ್ಕೆ ಇನ್ನೂ ಸಾಕಷ್ಟು ಸಂಶೋಧನೆಗಳು ಬೇಕು. ಇನ್ನು ಸ್ನೇಹಿತರೆ, ರಾಮ ಸೇತುವೆ ಬಗ್ಗೆ ಈ ಎಲ್ಲಾ ಮಾಹಿತಿಗಳನ್ನು ನೋಡಿದ ಮೇಲೆ ಒಂದು ಸಂಗತಿಯಂತೂ ಸ್ಪಷ್ಟ. ಇದು ಒಂದು ನಿಜವಾದ ಭೌಗೋಳಿಕ ರಚನೆ. ಆದರೆ ಇದರ ಮೂಲದ ಬಗ್ಗೆ ಇನ್ನೂ ಗೊಂದಲ ಇದೆ. ಪುರಾಣದ ಪ್ರಕಾರ ಇದು ಶ್ರೀರಾಮನ ಸೇತುವೆ, ಆದರೆ ವೈಜ್ಞಾನಿಕವಾಗಿ ಇದು ನೈಸರ್ಗಿಕವಾಗಿ ರೂಪುಗೊಂಡಿರಬಹುದು. ಇಸ್ರೋ ಮತ್ತು ನಾಸಾ ಸಂಶೋಧನೆಗಳು ಈ ಸೇತುವೆಯ ಅಸ್ತಿತ್ವವನ್ನ ದೃಢೀಪಡಿಸಿವೆ. ಆದರೆ ಇದು ಮಾನವ ನಿರ್ಮಿತವಾ ಅನ್ನೋದಕ್ಕೆ ಇದುವರೆಗೂ ಉತ್ತರ ಸಿಕ್ಕಿಲ್ಲ. ರಾಮ ಸೇತು ಒಂದು ರಹಸ್ಯಮಯ ರಚನೆ. ಇದರ ಬಗ್ಗೆ ತಿಳಿದಷ್ಟು ಇನ್ನೂ ತಿಳಿಯೋದು ಬಾಕಿ ಇದೆ. ಇದು ನಂಬಿಕೆ ಮತ್ತು ವಿಜ್ಞಾನದ ನಡುವಿನ ಒಂದು ಸೇತುವೆಯಂತೆ ಕಾಣಿಸುತ್ತೆ. ಈ ವಿಷಯದ ಬಗ್ಗೆ ನೀವೇನಂತೀರಿ? ಇದು ಶ್ರೀರಾಮ ಸೇತುವೆನ ಅಥವಾ ನೈಸರ್ಗಿಕ ರಚನೆಯ? ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ಭೇಟಿಯಾಗ್ತೀವಿ. ನಮಸ್ಕಾರ.